ಬಸ್ ಟಿಕೆಟ್ಗೂ GST, ಎಕ್ಸ್ನಲ್ಲಿ ಟಿಕೆಟ್ ಹಾಕಿ ಸರ್ಕಾರಕ್ಕೆ ಪ್ರಶ್ನೆ. ಟಿಕೆಟ್ ದರಕ್ಕೂ GST ಬಂತ ಅಥವಾ ಪಿಎಸ್ಟಿ ಬಂತ ಅಂತ ಪ್ರಯಾಣಿಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರವು ಬಸ್ ಟಿಕೆಟ್ ದರದಲ್ಲಿ ಶೇಕಡ ಹದಿನೈದರಷ್ಟು ಹೆಚ್ಚಿಗೆ ಮಾಡಿದ್ದು, ನಿಗದಿಗಿಂತ ಹೆಚ್ಚಿನ ದರವನ್ನು ವಸೂಲಿ ಮಾಡುತ್ತಿದೆ. ನಿಗದಿ ಮಾಡಿರುವುದಕ್ಕಿಂತ ಹೆಚ್ಚಾಗಿ ಟಿಕೆಟ್ ದರವನ್ನು ಹಾಕುತ್ತಿದೆ. ನೀವೇನು GST ಸೇರಿಸಿ ಟಿಕೆಟ್ ದರ ಹಾಕುತ್ತಿದ್ದೀರಾ ಎಂದು ಪ್ರಯಾಣಿಕರೊಬ್ಬರು ತಮ್ಮ ಎಕ್ಸ್ ಖಾತೆಯಲ್ಲಿ ದರ ಹೆಚ್ಚಳಕ್ಕಿಂತ ಮೊದಲು ಹಾಗೂ ನಂತರದ ಟಿಕೆಟ್ ಪ್ರೈಸ್ಗಳ ಇಮೇಜ್ ಹಾಕಿ ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಟಿಕೆಟ್ ಪ್ರೈಸ್ ರೈಸ್ ಮಾಡಿ ವೋಲ್ವೋ ಬಸ್ಗಳನ್ನು ಖರೀದಿ ಮಾಡಿ ಬೇರೆ ರಾಜ್ಯಗಳಿಗೆ ಕಳಿಸುತ್ತೀರಾ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ತುಮಕೂರು ಮದ್ದೂರು ನಡುವೆ ಈ ಮೊದಲು ತೊಂಬತ್ತಾರು ರೂಪಾಯಿ ಇತ್ತು, ಈಗ ನೂರ ಹದಿನೇಳು ರೂಪಾಯಿ ಹಾಕಿದ್ದಾರೆ. ಶೇಕಡ ಹದಿನೈದರಷ್ಟು ಹೆಚ್ಚಳ ಮಾಡಿದ್ದರೆ ನೂರ ಹತ್ತು ರೂಪಾಯಿ ಆಗಬೇಕಿತ್ತು, ಆದರೆ ನೂರ ಹದಿನೇಳು ರೂಪಾಯಿ ಹಾಕಿದ್ದಾರೆ. ಇದ್ಯಾವ ಲೆಕ್ಕ? ನೀವೇನು GSTಯನ್ನ ಆಡ್ ಮಾಡಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಹಲವೆಡೆ ಟಿಕೆಟ್ ದರ ನಿಗದಿಗಿಂತ ಜಾಸ್ತಿಯಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದು, ಪೊಲಿಟಿಷಿಯನ್ ಸರ್ವಿಸ್ ಟ್ಯಾಕ್ಸ್ ಹಾಕಿದ್ದೀರಾ ಎಂದು ಕೇಳಿದ್ದಾರೆ. ಹುಬ್ಬಳ್ಳಿ ಹಾಗೂ ಬೆಳಗಾವಿಯ ಟಿಕೆಟ್ ದರವು ನಿಗದಿಗಿಂತ ಹೆಚ್ಚಾಗಿದ್ದು, ಪ್ರಯಾಣಿಕರು ಟಿಕೆಟ್ ಪ್ರೈಸ್ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದು One Minute Politics.